ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ಅಕ್ಕಿ ಹಿಟ್ಟಿನ ರೊಟ್ಟಿ ಮಾಡತ್ತೇನೆ ರೀ ನಾ. ಅಕ್ಕಿ ಹಿಟ್ಟಿನ ರೊಟ್ಟಿ ಮಸಾಲೆ ಹೆಂಗೆ ಮಾಡೋದ ನೋಡೋಣ ಬರ್ರಿ. ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಒಂದು 10 ಮೆಣಸಿನ್ಕಾಯಿ ಸಣ್ಣ ಮುರಿದಿದ್ದೇನೆ ರೀ. ಅವತ್ತನ್ನ ಮುರಿದು ತೊಗೊಂಡೇನಿ. 2 ಸ್ಪೂನ್ ಜೀರಿಗೆ, 2 ಸ್ಪೂನ್ ಕೊತ್ತಂಬರಿ ಕಾಳು ಹಾಕದೇನು ರೀ. ಅದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತೇನೆ ರೀ. ಇವೆಲ್ಲ ಹಾಕಿ ಮಿಕ್ಸಿ ಜಾರ್ನಾಗ ಹಾಕಿ ಸಣ್ಣ ಮಾಡ್ಕೋಬೇಕ್ರಿ. ಅಕ್ಕಿ ಹಿಟ್ಟು ಅರ್ಧ ಕಿಲೋ ಐತ್ರಿ, ಅದು ತೊಗೊಂಡೇನಿ. ಸೌತೆಕಾಯಿ ಒಂದು ಸಣ್ಣ ತುರಿದು ತೊಗೊಂಡೇನಿ ರೀ. ದಪ್ಪ ಸೌತೆಕಾಯಿ ಇರ್ತಾವಲ್ಲ, ಅವತ್ತನ್ನ ತೊಗೊಂಡೇನಿ. ಉಳ್ಳಾಗಡ್ಡಿ 3 ಸಣ್ಣ ಕಟ್ ಮಾಡ್ಕೊಂಡೇನಿ ರೀ, ಅವತ್ತನ್ನು ಅದ್ರಾಗ ಹಾಕತೇನೆ ರೀ. ಎಲ್ಲ ಅಕ್ಕಿ ಹಿಟ್ಟನ್ನೇ ಹಾಕತೇನೆ ರೀ. ಭಾರಿ ಮಸ್ತ್ ಆತಾವ್ರಿ ಮಸಾಲೆ ಅಕ್ಕಿ ರೊಟ್ಟಿ. ಸಬ್ಬಸಿಗೆ ಪಲ್ಯ ತೊಗೊಂಡೇನಿ ಒಂದು ಕಟ್ರಿ, ಸಣ್ಣ ಕೊರದು ತೊಳೆದು ಸಣ್ಣ ಕೊರ್ಕೊಂಡೇನಿ ರೀ ಅದನ್ನು ಹಾಕತೇನಿ. ಸಬ್ಬಸಿಗೆ ಪಲ್ಯ ಹಾಕಿ ಅಕ್ಕಿ ರೊಟ್ಟಿ ಮಾಡ್ರೆ ಭಾಳ ಚಲೋ ಆಗ್ತಾವ್ರಿ. ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಹಾಕೀನಿ ರೀ ಅದನ್ನು. ಕರಿಬೇವು ಸ್ವಲ್ಪ ಹಂಗೆ ಮುರಿದು ಹಾಕಾಕತ್ತೇನೆ ರೀ. ಅದು ಮಸಾಲೆ ಎಲ್ಲ ಸಣ್ಣ ಮಾಡಿ ಇಟ್ಟಿದ್ದೀವ್ರಲ್ಲ, ಅದನ್ನು ತರಿ ತರಿಯಾಗಿ ಮಾಡ್ಕೋಬೇಕ್ರಿ. ಅದನ್ನ ಹಾಕತೇನೆ ಈಗ. ನೋಡ್ರಿ, ಅದ ಎಲ್ಲ ಹಾಕಿ ಸಣ್ಣ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾದ್ಕೋಬೇಕಾತೈತ್ರಿ. ಸಬ್ಬಸಿಗೆ ಪಲ್ಯ ಹಾಕಿ ಮಾಡ್ರೆ ಭಾಳ ರುಚಿ ಆತಾವ್ರಿ ಅಕ್ಕಿ ರೊಟ್ಟಿ. ಉಳ್ಳಾಗಡ್ಡಿ ಎಲ್ಲ ಎಷ್ಟು ಬೇಕಾ ನಮ್ಗೆ ಎಷ್ಟು ಬೇಕಂತ ಅಷ್ಟು ಹಾಕೋಬೋದು ರೀ. ಅದೇನು ಕಮ್ಮಿ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ ಅವತ್ತನ್ನ. ನೋಡಿರಿ, ಹಿಂಗೆ ಹಿಟ್ಟನ್ನು ನಾದ್ಕೋಬೇಕು ಗಟ್ಟಿ ಹಂಗೆ ರೀ. ಗಟ್ಟಿ ನಾದ್ಕೋಬೇಕು ರೀ. ನೋಡಿರಿ ಎಷ್ಟು ಮಸ್ತ್ ಆಗೈತಿ ಹಿಟ್ಟು. ಸಬ್ಬಸಿಗೆ ಪಲ್ಯ ಹಾಕೋದ್ರಿಂದ ಭಾಳ ರುಚಿ ಆಗ್ತಾವೆ ರೀ ಅಕ್ಕಿ ಹಿಟ್ಟು ರೊಟ್ಟಿ. ಒಂದು ಏನ್ರ ಪ್ಲೇಟ್ ಮುಚ್ಚಿ ಇಡಬೇಕಾತೈತಿ ರೀ. ಒಂದು 2 ನಿಮಿಷ ಇಟ್ಟರೆ ಸಾಕು, ಅದೇನು ಭಾಳ ತನಕ ಇಡೋದೇನು ಬೇಕಾಗಿಲ್ಲ. ಒಂದು ಇದನ್ನು ತೊಗೊಂಡೇನಿ ರೀ, ಕವರ, ಪ್ಲಾಸ್ಟಿಕ್ ಕವರ್ ಐತ್ರಿ. ಅದನ್ನು ತೊಗೊಂಡು ದಪ್ಪ ಅದು ಇರ್ತೈತೆ ರೀ ಅಂಥದ್ದು. ಅದ್ರ ಮೇಲೆ ಒಂದು ಉಳ್ಳಿ ಇಟ್ಕೋಬೇಕು ರೀ, ಒಂದು ಸ್ವಲ್ಪ ದಪ್ಪ ಮಾಡ್ಕೋಬೇಕು ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಮ್ಯಾಲೆ ರೀ, ಅದಕ್ಕೆ ಕವರ್ ಮೇಲೆ. ಇದು ಅಕ್ಕಿ ಹಿಟ್ಟು ಹಾಕಿ ಹಿಟ್ಟು ಮಾಡಿರಲ್ಲ, ಇದನ್ನ ಇಟ್ಕೋಬೇಕು ರೀ. ಉಳ್ಳಿ ಲಾಟ್ಸ್ಕೋಬೇಕಾತೈತೆ ರೀ.
ಲಾಟಣಿಕ್ಕಿ ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗ್ತದೆ ರೀ, ಅದು ಹತ್ಕೊಂಗಿಲ್ಲ ಅದಕ್ಕೆ. ನಮ್ಗೆ ಎಷ್ಟು ದೊಡ್ಡದು ಬೇಕಾಟ ಅದು ಲಟ್ಸ್ಕೋಬೇಕ್ರಿ. ನೋಡಿರಿ, ಈಗ ಆಗೈತಿ. ಒಂದು ಹಂಚಕ್ಕೆ ಕಾಯಕ್ಕೆ ಇಟ್ಕೋಬೇಕ್ರಿ ಮೊದ್ಲು, ಅದ್ರಾಗ ಹಾಕೋಬೇಕ್ರಿ ಅದನ್ನು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ ಮೇಲೆ, ಹಂಚಿನ ಮೇಲೆ. ಹಾಕಿ ಬೇಯಿಸ್ಕೋಬೇಕ್ರಿ. ಅನ್ಕತಕ್ಕ ಮತ್ತೊಂದು ಮಾಡ್ಕೋಬೇಕ್ರಿ. ಮತ್ತು ತಳಗೆ ಎಣ್ಣೆ ಹಚ್ಕೊಂಡು ಲಟ್ಸ್ಕೋಬೇಕಾಗ್ತೈತೆ ರೀ ಅದು. ಭಾಳ ಚಲೋ ಆಗ್ತಾವ್ರಿ ರೊಟ್ಟಿ. ಸಬ್ಬಸಿಗೆ ಪಲ್ಯ ಭಾರಿ ಚಲೋ ರೀ ಆರೋಗ್ಯಕ್ಕೆ ಅದು. ಲಾಟ್ಸ್ಕೋಕೆ ಬರ್ಲಿಕ್ಕೆ ಹಿಂಗೆ ತಟ್ಕೋಬೋದು ರೀ, ಕೈಲೇನು ನಡಿತೈತಿ. ನೋಡಿರಿ, ಎಲ್ಲ ಎಷ್ಟು ಮಸ್ತ್ ಆತಾವು. ಲಾಟ್ಸ್ರೆ ಭೀ ಚಲೋ ಆತಾವು, ಹಂಗೆ ತಟ್ರೆ ಭೀ ಚಲೋ ಆತಾವ ರೀ. ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ಅದಕ್ಕೆ. ಹೊಳಿ ಸಕ್ಕೋಬೇಕ್ರಿ ಅದನ್ನ. ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಕೋಬೇಕ್ರಿ. ನೋಡಿರಿ, ಹಿಂಗೆ ಬೇಯಿಸ್ಕೋಬೇಕೆಲ್ಲ. ನೋಡಿರಿ, ಆಗೈತಿ ಈಗ, ಬೆಂದೈತಿ. ತಕ್ಕೋಬೇಕಾತೈತ್ರಿ ನಾ ಒಂದು ಪ್ಲೇಟ್ನಾಗ. ಮತ್ತೊಂದು ಹಾಕ್ಕೋಬೇಕ್ರಿ ನಾ. ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ತವಿಗೆ, ಹಾಕೋಬೇಕ್ರಿ. ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಮತ್ತು ಭಾಳ ಏನು ಹಚ್ಕೋದು ಬೇಕಾಗಿಲ್ಲ ರೀ, ಸ್ವಲ್ಪ ಹಚ್ಚಿದ್ರೆ ಸಾಕು. ನೋಡಿರಿ, ಹಿಂಗೆ ಬೇಯಿಸ್ಕೋಬೇಕಾಗ್ತೈತಿ ರೀ ಅದನ್ನ. ಮತ್ತು ಎಲ್ಲ ಚಲೋ ತಂಗ ಹಸಿ ಅದು ಇರಬಾರ್ದು ರೀ, ಚಲೋ ತಂಗ ಬೇಯಿಸ್ಬೇಕು ಆಗ್ತೈತಿ ರೀ ಅದನ್ನು ರೊಟ್ಟಿ. ನೋಡಿರಿ, ಎಷ್ಟು ಮಸ್ತಾಗ್ಯಾವು.
ರೆಡಿ ಆಗೈತೆ ನೋಡ್ರಿ ಎಲ್ಲ ರೊಟ್ಟಿ. ಮಸ್ತ್ ಆಗ್ತದೆ. ಚಟ್ನಿ ಕೂಡ ತಿನ್ಬೋದು, ಮೊಸರು ಕೂಡ ತಿನ್ಬೋದು ರೀ, ಸಾಸ್ ಜೊತೆ ತಿನ್ಬೋದು ರೀ, ಟೊಮೆಟೊ ಸಾಸ್ ಜೊತೆ ಮಾಡ್ಕೋರಿ. ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ ಇದೆಲ್ಲ. ಅಕ್ಕಿ ಹಿಟ್ಟು ಹಾಕೇನಿ ರೀ, ಮತ್ತು ಬೇರೆ ಯಾವುದು ಹಿಟ್ಟು ಹಾಕಿಲ್ಲ. ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಭಾಳ ದಪ್ಪ ಭಾಳ ಮಾಡಬಾರ್ದು, ಭಾಳ ತೆಳು ಮಾಡಬಾರ್ದು ರೀ. ನೋಡಿರಿ, ಹಾಗೆ ಭಾರಿ ಮಸ್ತ್ ಹತ್ತೈತ್ರಿ ತಿನ್ನಾಕ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಕ್ಲಿಕ್ ಮಾಡಿರಿ.
ಬೆಲ್ ಐಕನ್
ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.